ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Prithvi Shamanur ಅಂತ. ಈಗಾಗಲೇ ಮುಂಚೆ ಪದವಿ ಪೂರ್ವ ಸಿನಿಮಾದಲ್ಲಿ ಮಾಡಿದ್ದೆ, ಆಮೇಲೆ ಇನ್ನೊಂದಿಷ್ಟು ಸಿನಿಮಾಗಳಲ್ಲಿ ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದೆ. ಕೋಟಿ ಸಿನಿಮಾ ನನಗೆ ತುಂಬಾ ಸ್ಪೆಷಲ್, ಯಾಕೆಂದ್ರೆ ಫಸ್ಟ್ ಟೈಮ್ ಈ ತರ ಒಂದು ದೊಡ್ಡ ಟೀಮ್ ಜೊತೆ ವರ್ಕ್ ಮಾಡ್ತಾ ಇರೋದು. ಅಂದ್ರೆ ಪರಮೇಶ್ವರ್ ಗುಂಡ್ಕಲ್ ಸರ್ ಬಗ್ಗೆ ನಾವು ತುಂಬಾ ಕೇಳಿದೆ, ಬಟ್ ಯಾವತ್ತೂ ನೋಡಿರ್ಲಿಲ್ಲ ಸರ್ನ. ಆಮೇಲೆ ಡಾಲಿ ಧನಂಜಯ ಅಣ್ಣನ ಜೊತೆ ನಮಗೆ ಒಂದು ಪಾತ್ರ ಸಿಗುತ್ತೆ ಅಂದ್ರೆ ಅದು ಅವ್ರ ಜೊತೆ ಮಾತಾಡಕ್ ಸಿಗುತ್ತಲ್ವ ಸಾಕು ಅಂತ ಅಷ್ಟು ಖುಷಿ ಇತ್ತು. ಹಲೋ, ಓಕೆ. ಇಡೀ ಸಿನಿಮಾ ಸ್ಟಾರ್ಟ್ ಆಗಿದ್ದು ಒಂದು ಸ್ವಲ್ಪ ಫಸ್ಟ್ ಟೈಮ್ ಸರ್ ನನಗೆ ಆಡಿಷನ್ ಕರೆದ್ರು. ಅವಾಗ ಹೇಳ್ಬೇಕಾದ್ರೆ ಸರ್ ಬರೀ ನಮ್ಮ ಪಾತ್ರದ ಬಗ್ಗೆ ಹೇಳಿಲ್ಲ, ಇಡೀ ಸಿನಿಮಾ ಹೇಳಿದ್ರು. ಅಂದ್ರೆ ಬರೀ ನನಗೆ ಅಂತಲ್ಲ, ನಮ್ಮ ಸಿನಿಮಾದಲ್ಲಿರೋ ಪ್ರತಿಯೊಬ್ಬರಿಗೂ ಸರ್ ಇಡೀ ಸಿನಿಮಾ ಕತೆ ಹೇಳಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು ಇಡೀ ಸಿನಿಮಾ ಅನ್ನೋ ಒಂದು ಅದನ್ನ ಸರ್ ನನಗೆ ತುಂಬಾ ಇಷ್ಟ ಆಯ್ತು ಸರ್. ಆಮೇಲೆ ಇಡೀ ಸೆಟ್ ಅಲ್ಲೇ ನಾನು ಸರ್ನ ನೋಡಿದಾಗ ಅವರು ಇನ್ವಾಲ್ವ್ಮೆಂಟ್ ಎಷ್ಟಿರ್ತಿತ್ತು ಅಂದ್ರೆ ಅಕ್ಕಪಕ್ಕ ಏನ್ ನಡೀತಿದೆ ಅಂತಾನೂ ಗೊತ್ತಿರ್ತಾ ಇರಲಿಲ್ಲ. ಮಾನಿಟರ್ ಆಯ್ತು, ಅಲ್ಲಿ ಆಕ್ಟರ್ಸ್ ಆಯ್ತು, ಅಷ್ಟು ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ರು. ಒಂದೊಂದ್ಸರಿ ಭಯ ಆಗ್ತಿತ್ತು, ಅಯ್ಯೋ ಏನಾರ ತಪ್ಪು ಮಾಡ್ಬಿಟ್ರೆ ಬೈದಿರ್ತಾರೆ ಅಂತ. ಬಟ್ ಯಾವತ್ತೂ ಆತರ ಮಾಡಿಲ್ಲ, ತುಂಬಾ ಸ್ವೀಟ್ ಆಗಿ ನಮ್ಗೆ ನಡೆಸ್ಕೊಟ್ಟಿದ್ದಾರೆ. ಆಮೇಲೆ ಧನಂಜಯ ಅಣ್ಣನ ಬಗ್ಗೆ ಹೇಳಲೇಬೇಕು. ಈಗ ತಾನೇ ಅಣ್ಣ ಹೇಳ್ಬೇಕಾದ್ರೆ ಪೃಥ್ವಿ ಅಂತ ಹಿಂಗ್ ಹೆಸರು ಕರೆದು ಹೇಳ್ಬೋದಿತ್ತು ಅಥವಾ ತನು ಅಂತ ಕರೆದು ಹೇಳ್ಬೋದಿತ್ತು. ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೂ ನಮ್ ತಮ್ಮ ನಮ್ ತಂಗಿ ಅಂತ ಅಂದ್ರು. I think ಅವ್ರ ಮನ್ಸಲ್ಲಿ ನಮಗೆ ಹಾಗೆ ಜಾಗ ಕೊಟ್ಟಿದ್ದಾರೆ. Thank you ಅಣ್ಣ, thank you so much. ಆಮೇಲೆ ಮಿಲನ ಪ್ರಕಾಶ್ ಸರ್ ಬಗ್ಗೆ ಹೇಳಬೇಕು ಸರ್. ನಮ್ ತಂದೆ ತಾಯಿಗೆ ತುಂಬಾ ಮೋಸ್ಟ್ ಫೇವ್ರೇಟ್ ಸಿನಿಮಾ ಸರ್ ಮಿಲನ. ನಮ್ ತಾಯಿ ಹೇಳ್ ಕಳ್ಸಿದ್ರು ಸರ್ ಸಿಕ್ಕರೆ ಹೇಳು ಅಂತ, ಅದಕ್ಕೆ thank you sir. ಆಮೇಲೆ ಮೋಕ್ಷ ಅವರಾಗಿರ್ಬೋದು, ಅಭಿ ಅವರಾಗಿರ್ಬೋದು, ಅಂದ್ರೆ ಇಡೀ ಸಿನಿಮಾ ನಾವು ಮಾಡ್ತಾ ಮಾಡ್ತಾ ಒಂದು ಫ್ಯಾಮಿಲಿ ಎಲ್ಲ ಜೊತೆಗೆ ಸೇರಿ, ಒಂದು ಕಸಿನ್ಸ್ ಎಲ್ಲ ಜೊತೆಗೆ ಸೇರಿ ಮಾಡಿರುವಂತ ಒಂದು ಸಿನಿಮಾ ತರ ಅನ್ಸ್ತು, ಅಷ್ಟು ಬಾಂಡಿಂಗ್ ಬೆಳ್ಕೊಂಡಿತ್ತು. ಇನ್ನು ರಮೇಶ್ ಸರ್ ಬಗ್ಗೆ ಹೇಳಲೇಬೇಕು. ಸರ್ ಜೊತೆ ಮಾಡ್ಬೇಕಾದ್ರೆ ಸ್ವಲ್ಪ ಭಯ ಇತ್ತು, ಅವ್ರ ವಾಯ್ಸು ಅವರು ಗೆಟಪ್ ಎಲ್ಲ ನೋಡಿದಾಗ. ಬಟ್ ತುಂಬಾ ಸ್ವೀಟ್ ಆಗಿ ತುಂಬಾ ಹಂಬಲ ನಮ್ಮನ್ನೆಲ್ಲ ಮಾತಾಡ್ಸಿದ್ರು. Thank you sir, love you sir. So ಇಡೀ ಸಿನಿಮಾದ ಎಕ್ಸ್ಪೀರಿಯನ್ಸ್ ಆಗಿರೋ, ನಾವ್ ಇಷ್ಟು ದಿವಸ ಮಾಡಿರುವಂತ ಶೂಟಿಂಗ್, ಅಂದ್ರೆ ಕಳೆದಂತ ಸಮಯಗಳು ಪ್ರತಿಯೊಂದು ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಸರ್ ನಮಗೆ ಒಂದು ವರ್ಕ್ಶಾಪ್ ಅಂತ ಕರೆದಿದ್ರು, ಒಂದು ಹೋಟೆಲ್ ಅಲ್ಲಿ ಒಂದು ದೊಡ್ಡ ಇದು ಹಾಲ್ ಬುಕ್ ಮಾಡಿ. ಅಲ್ಲೂ ಫಸ್ಟ್ ಟೈಮ್ ನಾನು ಮತ್ತೆ ನನ್ನ ಅಕ್ಕನ ಪಾತ್ರ ಮಾಡ್ತಾ ಇದ್ದಾರೆ ತನುಜ ಅಂತ, ಅವರು ನಾವು ಕೂತಿದ್ವಿ. ಆಡಿಷನ್ ಅಂದ್ರೆ ಹೊಸಬ್ರು ಅಷ್ಟೇ ಅಲ್ವಾ, ಹೊಸಬ್ರಿಗೆ ಇದು ವರ್ಕ್ಶಾಪ್ ಇರುತ್ತೆ ಅಂತ ಇದ್ದೆ. ಈಗ ನೋಡ್ತಾ ಇದ್ದೆ ಧನಂಜಯ ಅಣ್ಣ ಬಂದ್ರು. ಫಸ್ಟ್ ಟೈಮ್ ಧನಂಜಯ ಅಣ್ಣ ಮೀಟ್ ಮಾಡಿರೋದು. ಹಾಯ್ ಹಾಯ್ ಅಣ್ಣ ಅಂತ ಸ್ವಲ್ಪ ಇರುತ್ತಲ್ವಾ, ಅಂದ್ರೆ ಸರ್ ಸ್ಟಾರ್ನ ಮಾತಾಡ್ಸ್ಬೇಕಾದ್ರೆ ಒಂದು ಭಯ ಇರುತ್ತೆ. ಬಟ್ ಅಣ್ಣ ನಮ್ಮನ್ನ ಮಾತಾಡ್ಸಿದ ರೀತಿ, ಅಣ್ಣ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ ರೀತಿ, ಅಣ್ಣನ ಜೊತೆ ಇದ್ರೆ ನಾವು ಯಾವತ್ತೂ ಒಬ್ಬ ಸ್ಟಾರ್ ಜೊತೆ ಇದ್ದೀನಿ ಅಂತ ಅನ್ಸಲ್ಲ. ನಮ್ಮವರು, ನಮ್ಮ ಫ್ಯಾಮಿಲಿ ಫ್ರೆಂಡ್, ನಮಗೆ ಸ್ವಂತ ಅಣ್ಣನ ಜೊತೆ ಇದ್ದೀನಿ ಅನ್ನೋ ತರ ಫೀಲ್ ಕೊಡ್ತಾರೆ. Thank you so much. ಇಡೀ ಕೋಟಿ ಸಿನಿಮಾದಲ್ಲೇ ನಾನು ಆಕ್ಟ್ ಮಾಡಿರೋದು, ಈ ಟೀಮಲ್ಲೇ, ಈ ಒಂದು ಫ್ಯಾಮಿಲಿಯಲ್ಲಿ ನಾನು ಒಬ್ಬ ಮೆಂಬರ್ ಆಗಿರೋದು ನನಗೆ ತುಂಬಾ ಖುಷಿ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮೀಡಿಯಾದವರಿಗೆ ಮೊದಲೇದಾಗಿ thank you so much. ಇಷ್ಟೊಂದು ಜನ ಬಂದಿದ್ದೀರಾ. ನಿಮ್ ಸಪೋರ್ಟ್ ಇಡೀ ಸಿನಿಮಾ ಮುಗಿಯೋವರೆಗೂ ಸದಾಕಾಲ ಇರಲಿ ಅಂತ ಕೇಳ್ಕೊತೀನಿ. Thank you so much, thank you.
Thank you, thank you.